ಎಲ್ಲರಿಗೂ ನಮಸ್ಕಾರ. ಸೊ ನೀವು ಹಿಂದಿನ ವಿಡಿಯೋದಲ್ಲಿ JFractionLab ಟೂಲ್ನ ಯಾವ ರೀತಿಯಾಗಿ ಓಪನ್ ಮಾಡೋದು, ಹಾಗೆ ಅದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನೋಡಿದ್ರಿ ಅಲ್ವಾ? ಸೊ ನಾವು ಇಂದಿನ ವಿಡಿಯೋದಲ್ಲಿ JFractionLab ಟೂಲ್ನ ಯೂಸ್ ಮಾಡಿ ಯಾವ ರೀತಿಯಾಗಿ ಭಿನ್ನರಾಶಿಗಳನ್ನ ಸಾಲ್ವ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ನೀವಿಲ್ಲಿ ನೋಡ್ತಿದ್ದೀರಾ, JFractionLab ಟೂಲ್ನ ನಾವು ಓಪನ್ ಮಾಡಿದೀವಿ. ಸೊ ನಾವಿವಾಗ clicking the numerator, defining fractions and comparing fractions ಇವು ಮೂರನ್ನ ನೋಡೋಣ. ಸೊ ಮೊದಲು ಕ್ಲಿಕ್ಕಿಂಗ್ the numerator ಅಂದ್ರೆ ಏನು ಅಂತ ನೋಡೋಣ. ಸೊ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ ನೀವು, ಕ್ಲಿಕ್ಕಿಂಗ್ the numerator ಅಂತ ಇದೆ. ಅಂದ್ರೆ ಏನು? ಸೊ ಒಂದು ಭಿನ್ನರಾಶಿಯಲ್ಲಿ ಎರಡು ಭಾಗ ಇರುತ್ತೆ ಅಲ್ವಾ, ಅಂಶ ಮತ್ತೆ ಛೇದ ಅಂತ. ಹಾಗಿದ್ರೆ ಅಂಶಕ್ಕೆ ನಾವು ಇಂಗ್ಲಿಷ್ ಅಲ್ಲಿ ನ್ಯೂಮರೇಟರ್ ಅಂತ ಕರಿತೀವಿ, ಛೇದಕ್ಕೆ ನಾವು ಡಿನಾಮಿನೇಟರ್ ಅಂತ ಕರಿತೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಸರ್ಕಲ್ ಅಲ್ಲಿ ಮೂರು ಭಾಗಗಳು ಫಿಲ್ ಆಗಿದೆ, ಒಂದು ಭಾಗ ಮಾತ್ರ ಖಾಲಿ ಇದೆ. ಅಂದ್ರೆ ಇಲ್ಲಿ ನೋಡ್ಬೋದು ನಾಲ್ಕನೆಯ ಮೂರು ಅಂತ ಇದೆ. ಸೊ ಟೋಟಲ್ ನಾಲ್ಕು ಭಾಗದಲ್ಲಿ ಮೂರು ಭಾಗ ಫಿಲ್ ಆಗಿದೆ. ಅಂದ್ರೆ ನ್ಯೂಮರೇಟರ್ ಅಲ್ಲಿ ಎಷ್ಟು ಸಂಖ್ಯೆಯನ್ನ ಕೊಟ್ಟಿರ್ತಾರಲ್ವಾ, ಸೊ ಇಲ್ಲಿ ಮೂರ್ ಅಂತ ಕೊಟ್ಟಿದ್ದಾರೆ, ಅಷ್ಟು ಸಂಖ್ಯೆಯನ್ನ ನಾವು ಈ ಸರ್ಕಲ್ ಅಲ್ಲಿ ಫಿಲ್ ಮಾಡ್ಬೇಕು, ಮೂರು ಭಾಗವನ್ನ ಫಿಲ್ ಮಾಡ್ಬೇಕಂತ ಅರ್ಥ. ಸೊ ನಾವ್ ಇದನ್ನ JFractionLab ಟೂಲ್ ಅಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ನಾವೀಗ ಕ್ಲಿಕ್ಕಿಂಗ್ the numerator ಮೇಲೆ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತೆ ಇದು. ಸೊ ಯಾವ ರೀತಿ ಮಾಡ್ಬೇಕು ಅಂತ ಇದು ಇಲ್ಲಿ ಹಿಂಟ್ ತೋರಿಸುತ್ತೆ, ಅಂದ್ರೆ ಸುಳಿವು. So you just need the mouse, ಅಂದ್ರೆ ಇದಕ್ಕೆ ಮೌಸ್ ಬೇಕು. ಅಂಡ್ ಮೌಸ್ ಅಲ್ಲಿ ರೈಟ್ ನಂಬರ್ ಆಫ್ ಪೀಸಸ್ ನ ನಾವು ಕ್ಲಿಕ್ ಮಾಡ್ಬೇಕು, ಅಂದ್ರೆ ಮೌಸ್ ಯೂಸ್ ಮಾಡಿ ಕ್ಲಿಕ್ ಮಾಡ್ಬೇಕು. ಓಕೆ ಅಂತ ಕೊಟ್ರೆ ಸೊ ಎಷ್ಟಿದೆ ಇಲ್ಲಿ ಭಿನ್ನರಾಶಿ, ಆರನೆಯ ನಾಲ್ಕು ಅಂತ ಇದೆ. ಅಂದ್ರೆ ನ್ಯೂಮರೇಟರ್ ಅಂದ್ರೆ ಅಂಶದಲ್ಲಿ ಎಷ್ಟು ಸಂಖ್ಯೆ ಇದೆ, ನಾಲ್ಕಲ್ವಾ. ಸೊ ನಾಲ್ಕು ಭಾಗಗಳನ್ನ ನಾವು ಫಿಲ್ ಮಾಡ್ಬೇಕು. ಸೊ ಒಂದು, ಎರಡು, ಮೂರು ಮತ್ತೆ ನಾಲ್ಕು. ಸೊ ಈ ರೀತಿಯಾಗಿ ನಾಲ್ಕು ಭಾಗಗಳನ್ನ ಫಿಲ್ ಮಾಡಿದ್ಮೇಲೆ ಕಂಟಿನ್ಯೂ ಅಂತ ಕೊಟ್ರೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ ಅದು. ಸೊ ಇಲ್ಲಿ ಎರಡು ಭಾಗಗಳನ್ನ ಫಿಲ್ ಮಾಡ್ಬೇಕಂತ ಇದೆ. ಸೊ ಎರಡು ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪಾರ್ಟಿಗೆ ಹೋಗುತ್ತೆ. ಸೊ ನಿಮ್ಗೆ ಇಲ್ಲಿ ಏನಾದ್ರೂ ಮಾಡೋದು ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲಿ ಹೆಲ್ಪ್ ಅಂತ ಇದೆ. ಸೊ ಹೆಲ್ಪ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಓಪನ್ ಆಗುತ್ತೆ. ಫ್ರಾಕ್ಷನ್ಸ್ ಅಂದ್ರೆ ಏನು, ಹಾಗೆ ನ್ಯೂಮರೇಟರ್ ಅಂದ್ರೆ ಏನು, ಡಿನಾಮಿನೇಟರ್ ಅಂದ್ರೆ ಏನು, ಯಾವ ರೀತಿಯಾಗಿ ಫಿಲ್ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಸೊ ಇದನ್ನ ಕ್ಲೋಸ್ ಅಂತ ಕೊಡ್ಬೇಕು, ಕ್ಲೋಸ್ ಆಗುತ್ತೆ. ಇನ್ ಕೇಸ್ ನಾವೇನಾದ್ರೂ ತಪ್ಪಾಗಿ ಫಿಲ್ ಮಾಡಿದ್ರೆ, ಸೊ ಇಲ್ಲಿ ನೋಡ್ಬೋದು ಐದ್ ಅಂತ ಇದೆ ನ್ಯೂಮರೇಟರ್ ಅಂದ್ರೆ ಅಂಶದಲ್ಲಿ. ಸೊ ನಾವು ಐದರ ಬದಲು ಆರ್ ಅಂತ ಫಿಲ್ ಮಾಡಿದ್ರೆ, ಆರು ಭಾಗಗಳನ್ನ ಫಿಲ್ ಮಾಡಿದ್ರೆ, ಸೊ ಇವಾಗ ಆರು ಭಾಗಗಳನ್ನ ಫಿಲ್ ಮಾಡಿದ್ವಿ. ಕಂಟಿನ್ಯೂ ಅಂತ ಕೊಟ್ರೆ so delete parts with right click ಅಂತ ತೋರಿಸುತ್ತೆ. ಅಂದ್ರೆ ಒಂದು ಪಾರ್ಟ್ ನಾವು ಜಾಸ್ತಿ ಫಿಲ್ ಮಾಡಿದೀವಿ, ಸೊ ಅದನ್ನ ನಾವು ತೆಗಿಬೇಕು. ಮೌಸ್ ಅಲ್ಲಿ ರೈಟ್ ಕ್ಲಿಕ್ ಮಾಡಿದ್ರೆ ಹೋಗುತ್ತೆ ಇದು. ಸೊ ನೋಡ್ಬೋದು ನೀವು, ಹೋಯ್ತು ಇವಾಗ ಇದು. ಕಂಟಿನ್ಯೂ ಅಂತ ಕೊಟ್ರೆ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ಈ ರೀತಿ ನಾವು ಕ್ಲಿಕ್ the numerator ನ ಭಿನ್ನರಾಶಿನ ಯೂಸ್ ಸಾಲ್ವ್ ಮಾಡಕ್ಕೆ ಯೂಸ್ ಮಾಡ್ಬೋದು. ಇಲ್ಲಿ ಎಂಡ್ ಅಂತ ಇರುತ್ತೆ. ಸೊ ಎಂಡ್ ಕೊಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಸೊ ನಾವಿಲ್ಲಿ ತ್ರೀ ಲೆವೆಲ್ಸ್ ಆಡಿದ್ವಿ ಅಲ್ವಾ, ಸೊ ತ್ರೀ ಲೆವೆಲ್ಸ್ ಕಂಪ್ಲೀಟ್ ಆಗಿದೆ ಅಂತ ಇಲ್ಲಿ ತೋರಿಸುತ್ತೆ. Next defining fractions second one ಇದೆ ಅಲ್ವಾ, ಡಿಫೈನಿಂಗ್ ಫ್ರಾಕ್ಷನ್ಸ್. ಡಿಫೈನಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಏನು ಅಂತ ನೋಡೋಣ. ಸೊ ಇಲ್ಲಿ ನೋಡ್ಬೋದು ನೀವು ಡಿಫೈನಿಂಗ್ ಫ್ರಾಕ್ಷನ್ಸ್ ಅಂತ ಇದೆ. ಸೊ ಡಿಫೈನಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಏನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಈ ಚಿತ್ರದಲ್ಲಿ ಟೋಟಲ್ ಫಿಫ್ಟೀನ್ ಬಾಕ್ಸ್ ಅಂದ್ರೆ ಹದಿನೈದು ಬಾಕ್ಸ್ ಇದೆ, ಐದು ಬಾಕ್ಸ್ಗೆ ಕಲರ್ ಮಾಡಿದೀವಿ. ಹಾಗಿದ್ರೆ ಇದನ್ನ ಸಂಖ್ಯೆಯಲ್ಲಿ ಹೇಗೆ ಬರೆಯುವುದು?
ಸೊ ನೋಡ್ಬೋದು ನೀವು ಯಾವ ರೀತಿಯಾಗಿ ಬರಿಬೋದು ಅಂತ. ಹದಿನೈದನೆಯ ಐದು, ಹದಿನೈದು ಅಂದ್ರೆ ಡಿನಾಮಿನೇಟರ್ ಅಲ್ಲಿ ಎಷ್ಟು ಬರ್ದಿದೀವಿ, ಟೋಟಲ್ ನಂಬರ್ ಆಫ್ ಬಾಕ್ಸಸ್ ಎಷ್ಟಿದೆ ಅಂತ ಬರ್ದಿದೀವಿ. ನ್ಯೂಮರೇಟರ್ ಅಂದ್ರೆ ಅಂಶದಲ್ಲಿ ಎಷ್ಟು ಬರ್ದಿದೀವಿ, ಎಷ್ಟು ಬಾಕ್ಸಸ್ಗೆ ಕಲರ್ ಫಿಲ್ ಮಾಡಿದೀವಿ ಅನ್ನೋದನ್ನ ಬರ್ದಿದೀವಿ. ಸೊ ಇದೇ ರೀತಿಯಾಗಿ ಜೆ ಫ್ರಾಕ್ಷನ್ ಲ್ಯಾಬ್ ಅಲ್ಲಿ ನಾವು ಈ ರೀತಿಯಾಗಿ ಭಿನ್ನರಾಶಿನ ಬರೀಬೇಕು. ಸೊ ನಾವೀಗ J fraction lab tool use ಮಾಡಿ ಡಿಫೈನಿಂಗ್ ಫ್ರಾಕ್ಷನ್ಸ್ ನ ನೋಡ್ತಾ ಹೋಗೋಣ. ಸೊ ಡಿಫೈನಿಂಗ್ ಫ್ರಾಕ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ you do not need the mouse, ಅಂದ್ರೆ ಇದಕ್ಕೆ ಮೌಸ್ ನ ಅವಶ್ಯಕತೆ ಇಲ್ಲ. ಸೊ ಎಂಟರ್ ಕೀ ಅಷ್ಟೇ ಯೂಸ್ ಮಾಡ್ಬೇಕು ಇಲ್ಲಿ. ಓಕೆ ಅಂತ ಕೊಟ್ರೆ ಸೊ ಎಷ್ಟು ಪಾರ್ಟ್ಸ್ ಫಿಲ್ ಆಗಿದೆ ಇಲ್ಲಿ, ಐದಲ್ವಾ? ಸೊ ಐದ್ ಅಂತ ಟೈಪ್ ಮಾಡಬೇಕು. ಸೊ ಎಂಟರ್ ಕೊಟ್ಟೆ ಕೆಳಗಡೆ ಬರುತ್ತೆ ಬಾಕ್ಸ್ ಅದು. ಸಾರಿ, ಇಲ್ಲಿ ನಾಲ್ಕು ಪಾರ್ಟ್ಸ್ ಫಿಲ್ ಆಗಿದೆ. ಸೊ ನಾಲ್ಕು ಅಂತ ಕೊಟ್ರೆ ನೆಕ್ಸ್ಟ್ ಬಾಕ್ಸ್ ಕೆಳಗೆ ಬರುತ್ತೆ. ಟೋಟಲ್ ಎಷ್ಟು ಪಾರ್ಟ್ಸ್ ಇದೆ, ಎಂಟಲ್ವಾ? ಸೊ ಎಂಟು ಅಂತ ಕೊಟ್ರೆ ಡಿನಾಮಿನೇಟರ್, ನೆಕ್ಸ್ಟ್ ಎಂಟರ್ ಕೊಡಬೇಕು. ಕರೆಕ್ಟ್ ಇದ್ರೆ that is correct ಅಂತ ಬರುತ್ತೆ. ನೆಕ್ಸ್ಟ್ ಎಂಟರ್ ಕೊಡಬೇಕು, ನೆಕ್ಸ್ಟ್ ಪ್ರಾಬ್ಲಮ್ ಬರುತ್ತೆ. ಸೊ ಇಲ್ಲಿ ಕೂಡ ಹೆಲ್ಪ್ ಅಂತ ಇದೆ, ನಿಮ್ಗೆ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಇಲ್ಲಿ ಕೂಡ ತಗೋಬಹುದು. ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಸೇಮ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕ್ಲೋಸ್ ಅಂತ ಕೊಟ್ರೆ ಇದನ್ನ ನೀವು ಇನ್ನೂ ಜಾಸ್ತಿ ಲೆವೆಲ್ ಸಾಲ್ವ್ ಮಾಡ್ತೀರಾ ಅಂದ್ರೆ ಕಂಟಿನ್ಯೂ ಅಂತ ಕೊಡಿ, ಅಥವಾ ಎಂಟರ್ ಕೀ ಪ್ರೆಸ್ ಮಾಡಿ, ಇಲ್ಲ ಕಂಪ್ಲೀಟ್ ಸಾಕು ಅಂದ್ರೆ ಎಂಡ್ ಅಂತ ಕೊಡ್ಬೋದು. ಸೊ ಎಂಡ್ ಅಂತ ಕೊಟ್ವಿ. ಸೊ ನಾವು ಒಂದ್ ಲೆವೆಲ್ ಅಷ್ಟೇ ಮಾಡಿದೀವಿ ಇದನ್ನ. ನೆಕ್ಸ್ಟ್ ಕಂಪೇರಿಂಗ್ ಫ್ರಾಕ್ಷನ್ಸ್ ಅಂತ ಇದೆ. ಸೊ ಕಂಪೇರಿಂಗ್ ಫ್ರಾಕ್ಷನ್ಸ್ ಅಂದ್ರೆ ಏನು ಅಂತ ನೋಡೋಣ. ಸೊ ಇಲ್ಲಿ ನೋಡ್ಬೋದು ನೀವು ಕಂಪೇರಿಂಗ್ ಫ್ರಾಕ್ಷನ್ಸ್ ಅಂದ್ರೆ, ಸೊ ಎರಡು ಭಿನ್ನ ರಾಶಿಗಳನ್ನ ಇಲ್ಲಿ ನಾವು ನೋಡ್ತಿದೀವಿ. ಇವೆರಡನ್ನ ಕಂಪೇರ್ ಮಾಡೋದು, ಇದು ಯಾವ್ದು ಸಣ್ಣದಿದೆ ಯಾವ್ದು ದೊಡ್ಡದಿದೆ. ಸೊ ಇಲ್ಲಿ ಏಳನೆಯ ಮೂರು ಇದೆ, ಹತ್ತನೆಯ ಮೂರು ಇದೆ. ಏಳನೆಯ ಮೂರು ಹತ್ತನೆಯ ಮೂರಕ್ಕೆ ಸಣ್ಣದಿದೆನೋ ದೊಡ್ಡದಿದೆನೋ ಅಥವಾ ಸಮಾನ ಇದೇನೋ ಅಂತ ನೋಡೋದಕ್ಕೆ ನಾವು ಕಂಪೇರಿಂಗ್ ಫ್ರಾಕ್ಷನ್ಸ್ ಅಂತ ಹೇಳ್ತೀವಿ. ಸೊ ನಾವಿವಾಗ ಜೆ ಫ್ರಾಕ್ಷನ್ ಲ್ಯಾಬ್ ಟೂಲ್ ನ ಯೂಸ್ ಮಾಡಿ ಕಂಪೇರಿಂಗ್ ಫ್ರಾಕ್ಷನ್ಸ್ ನ ಸಾಲ್ವ್ ಮಾಡೋಣ. ಸೊ ಇಲ್ಲಿ ಕಂಪೇರಿಂಗ್ ಫ್ರಾಕ್ಷನ್ಸ್ ಅಂತ ಕೊಟ್ರೆ ಓಪನ್ ಆಗುತ್ತೆ. ಸೊ ಇಲ್ಲಿ ಮೌಸ್ ಯೂಸ್ ಮಾಡಿ ಕ್ಲಿಕ್ ಮಾಡೋದಷ್ಟೇ, ಇದರಲ್ಲಿ ಏನು ಎಂಟರ್ ಕೀ ಯೂಸ್ ಮಾಡಲ್ಲ. ಸೊ ಓಕೆ ಅಂತ ಕೊಟ್ಟಾಗ ಸೊ ಆರನೆಯ ಒಂದು ಇದೆ, ಐದನೆಯ ಒಂದಿದೆ. ಸೊ ಆರನೆಯ ಒಂದು ಐದನೆಯ ಒಂದಕ್ಕೆ ದೊಡ್ಡದಾ, ಸಮ ಇದೆನಾ ಅಥವಾ ಚಿಕ್ಕದಿದೆನಾ ಅಂತ ನಾವು ನೋಡ್ಬೇಕು. ಸೊ ಏನಿದೆ ಇದು? ಸೊ ನಾವಿವಾಗ ದೊಡ್ಡದು ಅಂತ ಕೊಟ್ವಿ, ಬಟ್ ಇದು ಚಿಕ್ಕದಿದೆ. ಸೊ ನಾವಿವಾಗ ತಪ್ಪು ಕೊಟ್ಟಾಗ the fraction on the left is not bigger ಅಂತ ತೋರಿಸುತ್ತೆ. ಸೊ ನಾವು ಲೆಸ್ ದೆನ್ ಅಂತ ಕೊಟ್ರೆ ಸೊ ಕರೆಕ್ಟ್ ಇದ್ರೆ that is correct ಅಂತ ತೋರಿಸುತ್ತೆ. ಇಲ್ಲಿ ನೋಡ್ಬೋದು ನೀವು ಆಪ್ಷನ್ಸ್ ಅಂತ ಇದೆ, ಹೆಲ್ಪ್ ಅಂತ ಇದೆ. ಸೊ ಆಪ್ಷನ್ಸ್ ಅಲ್ಲಿ ಶೋ ಪೈ ಚಾರ್ಟ್ ಅಂತ ಇದೆ, ಹೈಡ್ ಪೈ ಚಾರ್ಟ್ ಅಂತ ಇದೆ. ಸೊ ನಾವು ಇಲ್ಲಿ ಶೋ ಅಂತ ಕೊಟ್ಟಿದ್ದೀವಿ. ಶೋ ಅಂದ್ರೆ ಇಲ್ಲಿ ಕಾಣಿಸ್ತಿದೆ ಅಲ್ವಾ ಚಿತ್ರ, ಇವೆರಡು ಸರ್ಕಲ್ಸ್ ಇದು ಕಾಣಿಸುತ್ತೆ. ಹೈಡ್ ಅಂತ ಕೊಟ್ರೆ ಕಾಣಿಸಲ್ಲ, ನೋಡ್ಬೋದು ನೀವು. ಸೊ ನಾವಿವಾಗ ಶೋ ಅಂತ ಕೊಡೋಣ. ನೆಕ್ಸ್ಟ್ ಹೆಲ್ಪ್ ಅಲ್ಲಿ ನೀವು ಯಾವ ರೀತಿ ಸಾಲ್ವ್ ಮಾಡ್ಬೇಕನ್ನೋದನ್ನ ಕೊಟ್ಟಿರ್ತಾರೆ.
ಸೊ ಈ ರೀತಿಯಾಗಿ ನೀವು ಎರಡೂ ಫ್ರಾಕ್ಷನ್ಸ್ ಅಂದ್ರೆ ಎರಡು ಭಿನ್ನ ರಾಶಿಗಳನ್ನ ಕಂಪೇರ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ಸೊ ನೆಕ್ಸ್ಟ್ ಲೆವೆಲ್ ಬೇಕಂದ್ರೆ ಕಂಟಿನ್ಯೂ ಕೊಡ್ಬೋದು, ನೆಕ್ಸ್ಟ್ ನೀವು ಎಂಡ್ ಮಾಡ್ತೀರಾ ಅಂದ್ರೆ ಎಂಡ್ ಅಂತ ಕೊಡ್ಬೋದು. ಸೊ ನಾವಿವಾಗ clicking the numerator, defining the fractions, comparing the fractions ನೋಡಿದ್ವಿ ಅಲ್ವಾ. ಸೊ ಇವಾಗ ನಾವು ಇಲ್ಲಿ ನಾವು ಮಾಡಿರುವಂತ ಲೆವೆಲ್ಸ್ ಬಂದಿದೆ, ಇದನ್ನ ಸೇವ್ ಮಾಡ್ಬೇಕಂದ್ರೆ ಸೇವ್ ರಿಸಲ್ಟ್ಸ್ ಅಂತ ಇದೆ. ಸೊ ಸೇವ್ ರಿಸಲ್ಟ್ಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಸೊ ನಾನು ಇವಾಗ ಸ್ಕೂಲ್ ಅಂತ ಕೊಡ್ತೀನಿ. ಸ್ಕೂಲ್ ಅಂತ ಕೊಟ್ಟು ಓಕೆ ಅಂತ ಕೊಟ್ರೆ ಸೇವ್ ಆಗುತ್ತೆ. ಇಲ್ಲಿ ಸೇವ್ ಅಂತ ಇರುತ್ತೆ, ಸೇವ್ ಕೊಡಬೇಕು. ನೆಕ್ಸ್ಟ್ ಸೇವ್ ಮಾಡಿರೋದೆಲ್ಲ ಎಲ್ಲಿರುತ್ತೆ? ಸೊ ರೀಡ್ ರಿಸಲ್ಟ್ಸ್ ಅಂತ ಇದೆ. ಸೊ ರೀಡ್ ರಿಸಲ್ಟ್ಸ್ ಅಂತ ಕೊಟ್ರೆ ಈ ತರ ಬರುತ್ತೆ ಮೆಸೇಜ್. ಸೊ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟು ಓಪನ್ ಅಂತ ಕೊಟ್ರೆ ಸೊ ಇಲ್ಲಿ ನೋಡ್ಬೋದು ನೀವು ಸ್ಕೂಲ್ ಅಂತ ನಾನು ಸೇವ್ ಮಾಡಿದ್ದೀನಿ. ಸ್ಕೂಲ್ ಅಂತ ಇರೋದು ಇಲ್ಲಿ ಬಂದಿದೆ. ನಾವು ಎಷ್ಟು ಲೆವೆಲ್ ಸಾಲ್ವ್ ಮಾಡಿದ್ವಿ ಅಲ್ವಾ, ಅಷ್ಟು ನಂಬರ್ಸ್ ಇಲ್ಲಿ ಬಂದಿರುತ್ತೆ. ಸೊ ಈ ರೀತಿಯಾಗಿ ನೀವು ಸೇವ್ ಮಾಡಿದ ರಿಸಲ್ಟ್ಸ್ನ ಇಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಇದಕ್ಕೆ ಎಂಡ್ ಅಂತ ಕೊಡಬೇಕು. ಸೊ ಈ ರೀತಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ನೀವು ಈ ಮೂರು ಭಾಗಗಳನ್ನ ನೋಡಿದ್ರಿ ಅಲ್ವಾ, clicking the numerator, defining the fractions, comparing the fractions ಅಂತ. ಸೊ ನೀವು ಇದಿಷ್ಟು ಲೆವೆಲ್ಸ್ ಅಲ್ಲಿ ಅಂದ್ರೆ ಇವಿಷ್ಟು ಪಾರ್ಟ್ಸ್ ನ ಯೂಸ್ ಮಾಡಿ ಹತ್ತತ್ತು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ನಾವು ಮುಂದಿನ ವಿಡಿಯೋದಲ್ಲಿ ಎಕ್ಸ್ಟೆಂಡಿಂಗ್ ಫ್ರಾಕ್ಷನ್ಸ್ ಹಾಗೆ ರೆಡ್ಯೂಸಿಂಗ್ ಫ್ರಾಕ್ಷನ್ಸ್ ನ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. Thank you.